ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಟೆಸ್ಟ್ ಸರಣಿಯಲ್ಲಿ ಭಾರತ ಗೆಲ್ಲೋಕೆ ಸಾಧ್ಯವಾಗಲಿಲ್ಲ. ಟೆಸ್ಟ್ ಸರಣಿಯುದ್ದಕ್ಕೂ virat kohli ಮತ್ತು ರೋಹಿತ್ ಶರ್ಮಾ ಬ್ಯಾಟಿಂಗ್ ವೈಫಲ್ಯ ತಂಡಕ್ಕೆ ದೊಡ್ಡ ಹೊಡೆತ ಕೊಡ್ತು. ರೋಹಿತ್ ಶರ್ಮಾ ಕೊನೆಯ ಮ್ಯಾಚ್ನಿಂದ ಹೊರಗುಳಿದ್ರು. ಆದರೆ ಕೊಹ್ಲಿ ಒಂದು ಸೆಂಚುರಿ ಹೊಡೆದರಾದ್ರೂ ಉಳಿದಂತೆ ಅಟ್ಟರ್ ಫ್ಲಾಪ್. ಆದರೆ ಫೀಲ್ಡ್ನಲ್ಲಿ ಕೊಹ್ಲಿ ಏಟಿಗೆ ಎದುರೇಟು ಕೊಡೋದ್ರಲ್ಲಿ ಮಿಸ್ ಮಾಡೋದೇ ಇಲ್ಲ. ಇನ್ನು ಈ ಟೆಸ್ಟ್ ಸಿರೀಸ್ನಲ್ಲಿ ಆಸ್ಟ್ರೇಲಿಯಾ ಮತ್ತೊಮ್ಮೆ ಸ್ಲೆಡ್ಜಿಂಗ್ ಮಾಡಿನೇ ತಾಳ್ಮೆಯನ್ನ ಕೆಣಕಿ ಗೆಲ್ತು. ಹಲವು ತೀರ್ಪುಗಳು ಭಾರತದ ವಿರುದ್ಧ ಬಂದವು. ಮೈದಾನದ ಹೊರಗೆ ಕೂಡ ಟೀಮ್ ಇಂಡಿಯಾ ಆಟಗಾರರನ್ನ ಕೆಣಕೋದ್ರಲ್ಲಿ ಆಸ್ಟ್ರೇಲಿಯಾ ಹಿಂದೆ ಬೀಳಲಿಲ್ಲ. ಅವರು ಆಡೋದೇ ಹಾಗೆ. ಆದ್ರೆ ಕೊಹ್ಲಿ ಹಾಗಲ್ಲ, ಕೆಣಕಿದವರಿಗೆ ಮುಟ್ಟಿ ನೋಡ್ಕೊಳ್ಳೋ ಹಾಗೆ ಉತ್ತರ ಕೊಡೋದ್ರಲ್ಲಿ ಫೇಮಸ್. ಈ ಹಿಂದೆಲ್ಲ ಫೀಲ್ಡಲ್ಲಿ ಬ್ಯಾಟಿಂಗ್ ಮೂಲಕ ಮತ್ತು ಆಟಿಟ್ಯೂಡ್ ಮೂಲಕನೂ ಉತ್ತರ ಕೊಡ್ತಿದ್ದ ವಿರಾಟ್ ಈ ಸಲ ಬ್ಯಾಟಲ್ಲಿ ಉತ್ತರ ಕೊಡೋಕ್ ಆಗ್ಲಿಲ್ಲ. ಆದ್ರೆ ಕೊಹ್ಲಿ ಚೇಂಜ್ ಆಗಿಲ್ಲ. ಈ ಸಲನೂ ಅಷ್ಟೇ, ಲಾಸ್ಟ್ ಮ್ಯಾಚ್ ಸೋಲೋದು ಕನ್ಫರ್ಮ್ ಆಗಿದ್ದಾಗ ಕೊಹ್ಲಿ ಆಸ್ಟ್ರೇಲಿಯನ್ನರಿಗೆ ನ್ಯಾಯವಾಗಿ ಆಡಿ ಸೋತಿದ್ದೇವೆ, ನಿಮ್ಮ ತರ ಮೋಸದಾಟ ಆಡಿಲ್ಲ ಅನ್ನೋ ಮೆಸೇಜ್ ಕೊಟ್ಟಿದ್ದಾರೆ. virat kohli ಪಂದ್ಯದ ವೇಳೆ ಮಾಡಿದಂತಹ ಸನ್ನೆಗಳು ವೈರಲ್ ಆಗ್ತಿವೆ. ಆ ವಿಡಿಯೋ ಅಥವಾ ಫೋಟೋ ನೋಡ್ತಿದ್ರೆ ಕೊಹ್ಲಿ ಏನ್ ಹೇಳಿದ್ರು ಅನ್ನೋದು ಅರ್ಥ ಆಗುತ್ತೆ. ಬೂಮ್ರಾ ಅವರು 5ನೇ ಟೆಸ್ಟ್ ಪಂದ್ಯದಲ್ಲಿ ಫೀಲ್ಡಿಂಗ್ ಮಾಡುವಾಗ ಇಂಜುರಿ ಆಯಿತು. ಆಗ ಬೂಮ್ರಾ ಶೂನಲ್ಲಿದ್ದ ಸ್ಯಾಂಡ್ ಪೇಪರ್ ಹೊರಗೆ ತೆಗೆದಿದ್ದರು. ಸೀಮ್ ಬೌಲರ್ಸ್ ಈ ರೀತಿ ಸ್ಯಾಂಡ್ ಪೇಪರ್ ಇಟ್ಕೊಳ್ತಾರೆ. ಬೆವರು ಜಾಸ್ತಿ ಆದಾಗ ಶೂಗಳು ಲೂಸ್ ಆಗ್ತವೆ, ಅದಕ್ಕೆ ಶೂನಲ್ಲಿ ಸ್ಯಾಂಡ್ ಪೇಪರ್ ಇಟ್ಕೊಳ್ತಾರೆ. ಅದನ್ನೇ ಆಸ್ಟ್ರೇಲಿಯನ್ಸ್ ಟ್ರೋಲ್ ಮಾಡೋಕ್ ಹೋಗಿ ಕೊಹ್ಲಿಯಿಂದ ಕಪಾಳಕ್ಕೆ ಹೊಡೆಸ್ಕೊಂಡಿದ್ದಾರೆ. ಅಂದ ಹಾಗೆ ಕೊಹ್ಲಿ ಏನ್ ಮಾಡಿದ್ರು ಅಂದ್ರೆ, ಪ್ಯಾಂಟ್ ಒಳಗೂ ಏನೂ ಇಲ್ಲ, ಜೇಬಲ್ಲೂ ಏನೂ ಇಲ್ಲ, ಖಾಲಿ ಖಾಲಿ ಅಂತ ಸನ್ನೆ ಮಾಡಿದ್ದಾರೆ. ಅದು ಆಸ್ಟ್ರೇಲಿಯನ್ನರಿಗೆ 2018ರ ಸ್ಯಾಂಡ್ ಪೇಪರ್ ಹಗರಣ ನೆನಪು ಮಾಡಿಕೊಟ್ಟಿದೆ. 2018ರಲ್ಲಿ ಏನಾಗಿತ್ತಂದ್ರೆ, ದಕ್ಷಿಣ ಆಫ್ರಿಕಾ ವಿರುದ್ಧ ಕೇಪ್ ಟೌನ್ನಲ್ಲಿ ಆಡುವಾಗ ಆಸ್ಟ್ರೇಲಿಯಾದ the great ಬ್ಯಾಟ್ಸ್ಮನ್ಗಳಾದ ಸ್ಟೀವ್ ಸ್ಮಿತ್, ಡೇವಿಡ್ ವಾರ್ನರ್ ಹಾಗೂ ಕ್ಯಾಮರೂನ್ ಬ್ಯಾಂಕ್ರಾಫ್ಟ್ ಈ ಮೂವರು ಜನ ಜೇಬಿನಲ್ಲಿ ಸ್ಯಾಂಡ್ ಪೇಪರ್ ಇಟ್ಕೊಂಡಿದ್ರು. ಅಷ್ಟೇ ಅಲ್ಲ, ಆ ಪೇಪರಿಂದ ಉಜ್ಜಿ ಉಜ್ಜಿ ಬಾಲ್ ಟ್ಯಾಂಪರಿಂಗ್ ಮಾಡಿದ್ರು. ಆಸ್ಟ್ರೇಲಿಯನ್ನರ ಮೋಸದಾಟ ಜಗಜ್ಜಾಹೀರಾಗಿತ್ತು. ICC ಕೂಡ ಸೀರಿಯಸ್ ಆಗಿ ತಗೊಂಡು ಸ್ಮಿತ್, ವಾರ್ನರ್ ಮತ್ತು ಬ್ಯಾಂಕ್ರಾಫ್ಟ್ ಮೂರು ಜನಕ್ಕೆ ತಲಾ ಒಂದೊಂದು ವರ್ಷ ಬ್ಯಾನ್ ಮಾಡಿತ್ತು. ತೀರಾ ಅವಮಾನಕ್ಕೊಳಗಾಗಿದ್ದ ಕ್ರಿಕೆಟ್ ಆಸ್ಟ್ರೇಲಿಯಾ ಡೇವಿಡ್ ವಾರ್ನರ್ ಮತ್ತು ಸ್ಟೀವ್ ಸ್ಮಿತ್ ಇಬ್ಬರನ್ನು ಆಜೀವ ಪರ್ಯಂತ ನಾಯಕತ್ವ ವಹಿಸದಂತೆ ನಿಷೇಧ ಹೇರಿತ್ತು.
Virat Kohli ಯ ಈ ಸನ್ನೆಗಳು ಆಸ್ಟ್ರೇಲಿಯನ್ನರಿಗೆ ಸ್ಯಾಂಡ್ ಪೇಪರ್ ಕಾಂಟ್ರವರ್ಸಿಯನ್ನ ನೆನಪಿಸಿದೆ. ನಾವು ನಿಮ್ಮ ಥರ ಮೋಸದ ಆಟ ಆಡೋದಿಲ್ಲ ಅನ್ನೋ ಮೆಸೇಜ್ ಕೊಟ್ಟಿದೆ. ಸುಮ್ಮನೆ ಹೇಳಲ್ಲ, ಕೊಹ್ಲಿಯನ್ನ ಕೆಣಕೋದು ಅಂದ್ರೆ ಬೆಂಕಿ ಜೊತೆ ಸರಸ ಆಡ್ದಂಗೆ ಅನ್ನೋ ಮಾತನ್ನ. kohli ಆಸ್ಟ್ರೇಲಿಯನ್ನರಿಗೆ ಅವರೇ ಆಡಿದ್ದ ಮೋಸದಾಟ ನೆನಪು ಮಾಡಿಕೊಟ್ಟಿದ್ದಾರಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.